ಕಡಿಯೂ ಅವನು ಸಿದ್ದರಾಮಯ್ಯನ ಕಾರ್ ಮೇಲೆ ಒಂದು ಕಾಗೆ ಬಂದ್ಬಿಡ್ತು ಕಾಗೆ ಸಿದ್ದರಾಮಯ್ಯನ ಕತೆ ಮುಗೀತು ಕಾಗೆ ಗುಣ ಗೊತ್ತಾ ಯಾರಿಗಾದ್ರು ಕಾಗೆ ಹಾಲು ತುಪ್ಪಕ್ಕೆ ಬರ್ದೇ ಇದ್ರೆ ಭಾರಿ ಪಾಪ ಮಾಡಿರೋನು ಅಂತ ನಮ್ಮ ಕಡೆ ಹಳ್ಳಿಲಿ ಉಣ್ಣಕ್ಕೆ ವೈಕಲ್ ಯಾರು ಕಾಯ್ತಾ ಕೂತಿರ್ತಾರೆ ಕಾಗೆ ಗೊತ್ತಾ ಕಾಗೆಗೆ ನೀವು ಅನ್ನ ಹಾಕಿ ಸತ್ಯವಾಗ್ಲು ತಿನ್ನೋದಿಲ್ಲ ಕೂಕತ್ತದೆ ಕಾ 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 ಅಂತ ಯಾಕೆ ಅಂದ್ರೆ ತನ್ನ ಅಣ್ಣಂದಿರಲ್ಲ ಬಂದ್ಬಿಟ್ಟ ಮಾಡಲಿ ಸಿದ್ದರಾಮಯ್ಯನೇ ಹುಡುಕೊಂಡು ಕಾಗೆ ಯಾಕೆ ಬಂತು ಅಂದ್ರೆ ಅನ್ನಭಾಗ್ಯ ಮಾಡೋ ಅದಕ್ಕೆ ಹುಡುಕೋ ಅನ್ನಭಾಗ್ಯ ಮಾಡ್ಕೊಂಡ್ ಕಾಗೆ ಸನಿ ಶನಿದೇವರು ವೆಹಿಕಲ್ ಬಂದಿಲ್ ಕೂತ್ಕೊಬಿಟ್ಟದೆ ಶನಿ ದೇವರ ವೆಹಿಕಲ್ ಅಲ್ಲಿ ಬಂದ್ ಕುಂತದೆ ಶನಿ ಸಮೇತ ಅಲ್ಲಿ ಬಂದ್ ಕುಂತವ್ನೆ ಮೊನ್ನೆ ದಿವಸ ನಮ್ಮಲ್ಲಿ ಒಬ್ಬ ಏನ್ ಮಾಡ್ದ ಗೊತ್ತಾ ಯಡಿಯೂರು ಅವನು ಸಿದ್ದರಾಮಯ್ಯನ ಕಾರ್ ಮೇಲೆ ಒಂದು ಕಾಗೆ ಬಂದ್ಬಿಡ್ತು ಕಾಗೆ ಸಿದ್ದರಾಮಯ್ಯನ ಕತೆ ಮುಗೀತು ಕಾಗೆ ಗುಣ ಗೊತ್ತಾ ಯಾರಿಗಾದ ಕಾಗೆ ಹಾಲು ತುಪ್ಪಕ್ಕೆ ಬರ್ದೇ ಇದ್ರೆ ಭಾರಿ ಪಾಪ ಮಾಡಿರೋನು ಅಂತ ನಮ್ಮ ಕಡೆ ಹಳ್ಳಿಲಿ ಉಣ್ಣಕ್ಕೆ ವೈಕಲ್ ಯಾರು ಕಾಯ್ತಾ ಕೂತಿರ್ತಾರೆ ಕಾಗೆ ಗೊತ್ತಾ ಕಾಗೆಗೆ ನೀವು ಅನ್ನ ಹಾಕಿ ಸತ್ಯವಾಗ್ಲೂ ತಿನ್ನೋದಿಲ್ಲ ಕೂಕತ್ತದೆ ಕಾ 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 ಅಂತ ಯಾಕೆ ಅಂದ್ರೆ ತನ್ನ ಅಣ್ ತಂದಿರಲ್ಲ ಬಂದ್ ಊಟ ಮಾಡಲಿ ಸಿದ್ದರಾಮಯ್ಯನೇ ಹುಡುಕಂಡ್ ಕಾಗೆ ಯಾಕೆ ಗೊತ್ತು ಅಂದ್ರೆ ಅನ್ನಭಾಗ್ಯ ಮಾಡೋರಿಗೆ ಅದಕ್ಕೆ ಹುಡುಕೋ ಅನ್ನಭಾಗ್ಯ ಭಾಗ್ಯ ಮಾಡ್ಕೊಂಡು ಕಾಗೆ ಸನಿ ದೇವರ ವೆಹಿಕಲ್ ಬಂದು ಇಲ್ಲಿ ಕೂತ್ಕೊಬಿಟ್ಟದೆ ಶನಿದೇವ್ರ ವೆಹಿಕಲ್ ಅಲ್ಲಿ ಬಂದ್ ಕುಂತದೆ ಶನಿ ಸಮೇತ ಅಲ್ಲಿ ಬಂದು ಕುಂತವನೆ ಮೊನ್ನೆ ದಿವಸ ನಮ್ಮಲ್ಲಿ ಒಬ್ಬ ಏನು ಮಾಡ್ದೆ ಗೊತ್ತಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ